Hi friends, welcome back to my new blog. ಎಲ್ಲರೂ ಹೇಗಿದ್ರಿ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ಹಾಗೆ ನೀವು ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಎಲ್ಲರೂ ಅಂತ ಬೆಲ್ಲೈಕನ್ನು ಕೂಡ ಕ್ಲಿಕ್ ಮಾಡಿ. ಹಾಗಾದರೆ ಬನ್ನಿ ಇವತ್ತಿನ ವ್ಲಾಗ್ನ ಶುರು ಮಾಡುವ. ಇವತ್ತು ವ್ಲಾಗ್ ಮಾಡ್ತಾ ಇಲ್ಲ. ಇವತ್ತು ನಾನು ನಿಮಗೆ ಮೊನ್ನೆ ಹೇಳಿದ್ದೆ, ನಾನು ಬಾಯ್ ಬೇಬಿ ಆದರೆ ಸ್ವಲ್ಪ ಯಾವುದೆಲ್ಲ ಲಕ್ಷಣ ಇರುತ್ತೆ, ಅದು ನನಗೆ ಯಾವ ರೀತಿ ಎಲ್ಲ ಇತ್ತು ಅದ್ರ ಬಗ್ಗೆ ಹೇಳುವ ಅಂತ ಇವತ್ತೊಂದು ಪುಟಾಣಿ ವಿಡಿಯೋ ಮಾಡ್ತಾ ಇದ್ದೀನಿ. ತಮ್ಮೆಲ್ಲರಿಗೂ ನನ್ನ ವಿಡಿಯೋ ಇಷ್ಟ ಆಗ್ಬೋದು. ಎಲ್ಲೂ ಕೂಡ ವಿಡಿಯೋ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಕೊನೆಗೊಂದು ಇಷ್ಟ ಆದರೆ ಲೈಕ್ ಕೊಡೋದನ್ನ ಮರಿಬೇಡಿ. ನಂದು ಏನಾಗಿತ್ತು ಅಂದರೆ, ನಾನೊಂದು ಪ್ರೆಗ್ನೆಂಟ್ ಅಂತ ಗೊತ್ತಾಗಿ ಒಂದು 2 ತಿಂಗಳು, ಒಂದು ತಿಂಗಳೇನೋ ಗೊತ್ತಾಗಿ, ಆಮೇಲೆ ಬ್ಲಡ್ ಟೆಸ್ಟು ಇದೆಲ್ಲ ಮಾಡಿದ ಮೇಲೆ 3 ತಿಂಗಳು ಹಾಗೆ ಲಾಕ್ಡೌನ್ ಟೈಮಲ್ಲಿ ನಾನು ಪ್ರೆಗ್ನೆಂಟ್ ಆಗಿರೋದು. ಲಾಕ್ಡೌನ್ ಟೈಮಲ್ಲಿ ನನ್ನ ಹಸ್ಬೆಂಡ್ ಊರಿಗೆ ಬಂದಿದ್ದೆ ನಾನು ಮಂದರ್ತಿಗೆ. ಒಂದು ತಿಂಗಳ ಹತ್ರ ಅಲ್ಲೇ ಇದ್ದಿದ್ದೆ ನಾನು. 3ರಿಂದ 4 ತಿಂಗಳಾಗೋ ತನಕ ಅಲ್ಲೇ ಇದ್ದಿದ್ದೆ. ಆವಾಗ ಫಸ್ಟ್ ಸಿಂಟಮ್ ಏನಂದರೆ, ನನಗೆ ಊಟ ಸೇರ್ತಾ ಇರಲಿಲ್ಲ. ಸಿಕ್ಕಾಪಟ್ಟೆ ವಾಮಿಟ್ ವಾಮಿಟ್ ವಾಮಿಟ್, ತುಂಬಾ ವಾಮಿಟ್ ಆಗ್ತಾಯಿತ್ತು. ಕೆಲವರಿಗೆಲ್ಲ ವಾಮಿಟ್ ಆಗೋದಿಲ್ಲ, ಆದರೆ ನನಗೆ ಸಿಕ್ಕಾಪಟ್ಟೆ ವಾಮಿಟ್ ಆಗ್ತಾಯಿತ್ತು. ಒಂದು 2 ತಿಂಗಳು 5 ತಿಂಗಳು ಆಗೋ ತನಕ ಸಿಕ್ಕಾಪಟ್ಟೆನೇ ವಾಮಿಟ್ ಇತ್ತು ನನಗೆ. ಮೀನು ಸ್ಮೆಲ್ ನೋಡಿದ್ರೆ ಆಗ್ತಾ ಇರಲಿಲ್ಲ. ಬರೀ ಅನ್ನ ನೀರು ಇಷ್ಟು ಊಟ ಮಾಡ್ತಾಯಿದ್ದೆ. ಎಷ್ಟು ವೀಕ್ ಆಗಿದ್ದೆ ಅಂದರೆ ಅಷ್ಟು ಇಷ್ಟ ಅಲ್ಲ, ಅಷ್ಟೊಂದು ವೀಕ್ ಆಗಿದ್ದೆ ನಾನು. ಈ ಥರ ಕೆಲವರು ಬಾಯ್ ಬೇಬಿ ಆಗಿದ್ದರೆ ಅದು ವಾಮಿಟ್ ಸೆಕ್ಷನ್ ಎಲ್ಲ ಜಾಸ್ತಿ ಇರುತ್ತೆ ಅಂತ ಹೇಳ್ತಾರೆ. ನನಗೆ ಗೊತ್ತಿರುವಷ್ಟು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತೀನಿ. ನನ್ನ ಏನಾಗಿತ್ತು ನಾನು ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಿದ್ದೀನಿ. ಏನಾದ್ರು ತಪ್ಪಿದರೆ ಕ್ಷಮಿಸಿ. ಹಾಗೆ ಅದಾದಮೇಲೆ ಒಂದು 5 ತಿಂಗಳ ತನಕ ವಾಮಿಟ್ ಇತ್ತು. ಅದ್ರ ಮೇಲೆ ನನಗೆ ವಾಮಿಟ್ ಇರಲಿಲ್ಲ. ಲಾಸ್ಟ್ ಲಾಸ್ಟ್ ತಿಂಗಳಲ್ಲಿ 8, 9ನೇ ತಿಂಗಳಲ್ಲಿ ಹೆವಿ ಫುಡ್ ತಿಂತಿದ್ದೆ ನಾನು. ಹೆವಿ ಅಂದರೆ ಹೆವಿ, ಚಿಕನ್ ಜಾಸ್ತಿನೇ ತಿಂತಿದ್ದೆ. ಚಿಕನು, ಮೀನು ಇದನ್ನೆಲ್ಲ ತುಂಬಾ ತಿಂತಾಯಿದ್ದೆ ನಾನು. ಎಷ್ಟು ತಿಂತಿದ್ದೆ ಅಂದರೆ ಅದು ಏನಾಗಿತ್ತಂದರೆ, ನನ್ನ ಡೆಲಿವರಿ ಡೇಟ್ ಕೊಟ್ಟಿರೋದು ನವಂಬರ್ 22ಕ್ಕೆ, ಹಾಗೆ ಸ್ಕ್ಯಾನಿಂಗ್ ಡೇಟ್ ಕೊಟ್ಟಿರೋದು ಡಿಸೆಂಬರ್ 14ಕ್ಕೆ. ನನ್ನ ಡೆಲಿವರಿ ಡೇಟು ಮಿಸ್ ಆಗಿ, ಸ್ಕ್ಯಾನಿಂಗಲ್ಲಿರುವಂಥ ಡೇಟು ಕೂಡ ಮಿಸ್ ಆಗಿ, ಆಮೇಲೆ 15 ತಾರೀಕಿಗೆ ಡೆಲಿವರಿ ಆಗಿರುವಂಥದ್ದು ನನಗೆ. ಬಾಯ್ ಬೇಬಿ ಇದ್ದರೆ ಕಾಲು ಊತ ಎಲ್ಲ ಬರೋದಿಲ್ಲ ಅಂತ ಹೇಳ್ತಾರೆ. ನನಗೆ ಏನೂ ಇರಲಿಲ್ಲ. ಬಸ್ ಜಸ್ಟ್ ಒಂದು 3-4 ತಿಂಗಳು ನನಗೆ ವಾಮಿಟ್ ಬಂತಂಬುದು ಬಿಟ್ಟರೆ ಮತ್ತು ನನಗೆ ಏನೂ ಇರಲಿಲ್ಲ. ಹಾಗೆ ನೀವು ಗಮನಿಸಿರ್ಬೋದು, ನಾನು ಒಂದು ಹೇಳ್ತಿದ್ದೀನಿ ಕೇಳಿ. ನಂದು ಏನಾಗಿತ್ತಂದರೆ, ಒಂದು ಆರಲ್ಲ, ಒಂದು 7-8 ತಿಂಗಳು ಇರುವಾಗ ನಮ್ಮ ಕಡೆಯಲ್ಲೂ ನಾನು ಪ್ರೆಗ್ನೆಂಟ್ ಇರುವಾಗಲೇ ಕೆಲವೊಬ್ಬರೆಲ್ಲ ಪ್ರೆಗ್ನೆಂಟ್ ಇದ್ದರು. ನಾನು ಕೆಲಸ ಮಾಡುವಲ್ಲಿ ಬೆಂಗಳೂರಲ್ಲೂ ಕೂಡ ನಾನು ಕೆಲಸ ಮಾಡ್ತಿದ್ದೆ. ಅದರ ಬಗ್ಗೆ ಮತ್ತು ನಾನು ಫುಲ್ ನನ್ನ ಡೆಲಿವರಿ ಸ್ಟೋರಿನ ಮುಂದೆ ಒಂದು ದಿನ ಹೇಳುವ, ಇವಾಗ ಟೈಮ್ ಇಲ್ಲ. ಹಾಗಾಗಿ ಇವಾಗ ಏನು ನಾನು ಟಾಪಿಕ್ ಇಟ್ಕೊಂಡಿದ್ದೆ ಅದನ್ನು ಮಾತ್ರ ನಾನು ಇವತ್ತು ಹೇಳ್ತಾ ಇದ್ದೀನಿ. ಒಂದು 8-9 ತಿಂಗಳು ಆ ಟೈಮಲ್ಲಿ ನನ್ನ ಹಾಗೆ ನಾನು 8 ತಿಂಗಳಿದ್ದರೆ ಇನ್ನೊಬ್ಬರು 6 ತಿಂಗಳಲ್ಲಿ ಇದ್ದರು. ನನಗಿಂತ ಒಂದು 2 ತಿಂಗಳ ಲೆಕ್ಕ ಇನ್ನೂ ಸ್ವಲ್ಪ ಪ್ರೆಗ್ನೆಂಟ್ ಕಮ್ಮಿನೇ ಇದ್ರು ಅವರು. ಏನಾಗಿತ್ತು ಅಂದರೆ, ಅವ್ರ ಹೊಟ್ಟೆ ನೋಡಬೇಕಾದ್ರೆ ನನಗೆ ತುಂಬಾ ಅಳು ಬರೋದು. ನಂಗೆ ಯಾಕಷ್ಟು ಅಳು ಬರ್ತಿತ್ತು ಅಂದರೆ ನನ್ನ ಮನಸ್ಸಲ್ಲೇ ಕೊರಗುತ್ತಾ ಇದ್ದೆ. ಯಾಕಂದರೆ ಬಾಯ್ ಬೇಬಿ ಇದ್ದರೆ ನೀವು ಗಮನಿಸಿ, ತುಂಬ ಜನ ನಾನು ನೋಡಿದೆ ಮತ್ತು ಗಮನಿಸಿ ನೀನು, ಕೆಳ ಹೊಟ್ಟೆ ಇರುತ್ತೆ ಬಾಯ್ ಬೇಬಿಗೆ, ಸ್ಪೇಸ್ ಎಲ್ಲ ಕಮ್ಮಿ ತಗೊಳುತ್ತೆ, ಅಂದರೆ ಚಿಕ್ಕ ಹೊಟ್ಟೆ ಇರುತ್ತೆ ಅಷ್ಟೇ. ಮತ್ತು ಹುಡುಗಿ ಇರುವಂಥ ಮಗುವಿನ ಹೊಟ್ಟೆ ನೋಡಿ ತುಂಬಾ ದೊಡ್ಡದಾಗಿರುತ್ತೆ. ನಮ್ಮಲ್ಲೂ ಹಾಗೆ ಒಬ್ಬರು ಇದ್ದಿದ್ದರು, ಅವ್ರ ಹೊಟ್ಟೆ ನೋಡಿ ನಾನು ತುಂಬಾ ಟೆನ್ಷನ್ ಮಾಡ್ಕೊಳ್ತಾ ಇದ್ದೆ. ನಮ್ಮ ಅಕ್ಕ ಎಲ್ಲ ಹೇಳ್ತಾ ಇದ್ರು, ಎಂತ ಮಾರತಿ ನೀನು ಅವ್ರಿಗಿಂತ 2 ತಿಂಗಳು ಪ್ರೆಗ್ನೆಂಟ್ ಜಾಸ್ತಿ, ಹಾಗಾದರೆ ನಿನ್ನ ಮಗು ಇಷ್ಟೇ ಸಣ್ಣಕ್ಕಿರುತ್ತೇನೋ ಅಂತ. ನಾನು ತುಂಬಾ ಹೆದರಿ ಬಿಟ್ಟಿದ್ದೆ ಆ ಟೈಮಲ್ಲಿ, ಸಿಕ್ಕಾಪಟ್ಟೆನೇ ಹೆದರಿ ಬಿಟ್ಟಿದ್ದೆ ನಾನು. ಹಾಗೆ ಸ್ವಲ್ಪ ದಿನ ಕಳೆದಂಗೆ ಡೆಲಿವರಿ ಆಯ್ತು ನೋಡಿ. ನಾನು ಅಂದ್ಕೊಳ್ಳೋದು ಅವರಿಗೆ ಅಷ್ಟು ದೊಡ್ಡ ಹೊಟ್ಟೆ, ನನಗೆ ಇಷ್ಟು ಸಣ್ಣ ಹೊಟ್ಟೆ, ನನ್ನ ಮಗು ಏನು ಇಷ್ಟು ಸಣ್ಣ ಇತ್ತು, ಇಲ್ಲೋ ಏನೋ ಹುಷಾರಿಲ್ವೇನೋ, ಈ ಥರ ಎಲ್ಲ ನನ್ನ ತಲೆಗೆ ಬರ್ತಾಯಿದ್ದಿತ್ತು. ನನ್ನ ಡೆಲಿವರಿ ಟೈಮಲ್ಲಿ ನನಗೆ ನಾರ್ಮಲ್ ಆಗಿದ್ದ ಡೆಲಿವರಿ. ನನ್ನ ಡೆಲಿವರಿ ಟೈಮಲ್ಲಿ ಅವ್ರಿಗೆ ಹುಟ್ಟಿದ್ದ ಮಗು 2 kg 300 gram 400 gram ಇಷ್ಟೇ ಇತ್ತು. ಆದರೆ ನಾನೇನು ನನ್ನ ಹೊಟ್ಟೆ ಸಣ್ಣದಂತ ಹೇಳಿದೆ ನೋಡಿ, ನನ್ನ ಹೊಟ್ಟೆಯಲ್ಲಿದ್ದಂಥ ಮಗುವಿನ kg ಬಂದು 3.5 kg ಇದ್ದ ಅವನು. ಯಾರೂ ನಂಬಲಿಕ್ಕಿಲ್ಲ, ಅಷ್ಟು ಇಷ್ಟೇ ಸಣ್ಣ ಹೊಟ್ಟೆ. ಹೊಟ್ಟೆ ಅಂದರೆ ಫಸ್ಟಿಗೆ ನಂಗೆ ಈ ಭಾಗ ಎಲ್ಲ ಹೊಟ್ಟೆನೇ ಇರಲಿಲ್ಲ. ಹೊಟ್ಟೆ ಅಂದರೆ ಫುಲ್ ಕೆಳಗೆ ಜೋಲ್ತಾ ಇತ್ತು, ಆ ಥರ ಹೊಟ್ಟೆ ನಂದು ಫುಲ್ ಕೆಳಗೆ, ಲಾಸ್ಟಿಗಂತೂ ಫುಲ್ ಜೋತು ಹೋಯ್ತು. ಆ ಥರ ಹೊಟ್ಟೆ ಇದ್ದರೆ ಸುಖದಿಂದ ಹೆರಿಗೆ ಆಗ್ತದೆ ಅಂತ ಎಲ್ಲ ಹೇಳ್ತಾರೆ ದೊಡ್ಡವರೆಲ್ಲ, ನಮ್ಮ ಮಾಯಿ ಇರ್ಬೋದು, ದೊಡ್ಡವ್ರು ತಿಳಿದವರೆಲ್ಲ ಹಾಗೆ ಹೇಳ್ತಿದ್ರು, ಅವಳಿಗೆ ಸುಖದಿಂದ ಹೆರಿಗೆ ಆಗ್ತದೆ, ಯಾಕಂದರೆ ಹೊಟ್ಟೆ ಫುಲ್ ಕೆಳಗೆ ಬಂದಿತ್ತು, ಕೆಳಗೆ ಬಂದರೆ ನಾರ್ಮಲ್ ಆಗಲಿಕ್ಕೆ ಹೆಲ್ಪ್ ಆಗುತ್ತಲ್ಲ. ಹಾಗೆ ನನಗೆ ಅಷ್ಟು kg ಇದ್ದಿದ್ದ ಅವ, 3.5 kg ಇದ್ದಿದ್ದ. ಏನು ನನ್ನ ದೊಡ್ಡ ಹೊಟ್ಟೆ ಅಂದ್ಕೊಂಡೆ, ಅವರು 2.5 kg ಒಳಗೆ ಇತ್ತು ಅವ್ರ ಮಗು. ಸೊ ನಾ ಏನು ಹೇಳ್ತಿದ್ದೀನಿ ಅಂದರೆ, ನಿಮಗೆ ಯಾವುದೇ ರೀತಿ ಹೊಟ್ಟೆ ಇರಲಿ, ಕೆಳ ಹೊಟ್ಟೆ ಇರಲಿ ಮೇಲೆ ಹೊಟ್ಟೆ ಇರಲಿ, ಅದು ಇಷ್ಟೇ ಹಿಂಗಿರುತ್ತೇನೋ ಮಗು, ಹಾಗಿರುತ್ತೆ ಮಗು ಅಂತ ನೀವು ಅಂದ್ಕೊಳ್ಳಿಕ್ಕೆ ಹೋಗಬೇಡಿ. ಒಂದು ಗಮನಿಸಿ, ನಿಮಗೆ ಗಂಡು ಮಗು ಒಂದು ನಿಮ್ಮ ಹೊಟ್ಟೆಲಿ ಇದೆ ಅಂತ ಆದರೆ ಅದು ಖಂಡಿತ ಚಿಕ್ಕ ಹೊಟ್ಟೆ ಇರುತ್ತೆ ನೋಡಿ, ಅವ್ರಿಗೆ ಪಕ್ಕ ಗಂಡು ಮಗು ಆಗುತ್ತೆ. ನೀವು ಅಬ್ಸರ್ವ್ ಮಾಡಿ ಬೇಕಾದರೆ. ಅದೇ ದೊಡ್ಡ ಹೊಟ್ಟೆ ಇರುತ್ತೆ ನೋಡಿ, ಅವರಿಗೆ ಈ ಹೆಣ್ಣು ಮಗು ಆಗುತ್ತೆ. ಇದನ್ನು ನಾನು 100ಕ್ಕೆ 80% ನಿಜ ಇದು. ನಾನಂತೂ ತುಂಬ ಜನ ನೋಡಿದ್ದೆ ಅಪ್ಪ. ನಿಮಗೂ ಹಾಗೆ ಯಾರಿಗೆಲ್ಲ ಅನಿಸಿತ್ತು ಹೇಳಿ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಆಯಿತಾ. ಗಂಡು ಮಗುವಿಗೆ ಹೊಟ್ಟೆ ಸಣ್ಣದಿರುತ್ತೆ, ಹೆಣ್ಣು ಮಗುವಿಗೆ ಹೊಟ್ಟೆ ದೊಡ್ಡದಿರುತ್ತೆ. ಹಾಗೆ ನನಗೆ ಒಂದು ಹಾಗೆ ಬಾಯ್ ಬೇಬಿ ಇರೋರಿಗೆ ಜಾಸ್ತಿ ಮುಖ ಎಲ್ಲ ದಪ್ಪ ಆಗೋದು ಮತ್ತು ಮೂಗೆಲ್ಲ ಇಷ್ಟಿಷ್ಟು ದೊಡ್ಡ ದೊಡ್ಡದಾಗೋದು. ಕೆಲವ್ರದಲ್ಲಿ ನೋಡಿ ಇಷ್ಟಿಷ್ಟು ದೊಡ್ಡ ಮೂಗು ಅರಳ್ದಂಗೆ ಇರುತ್ತೆ, ಮತ್ತು ಪಿಂಪಲ್ಸು ಈ ಥರ ಎಲ್ಲ ಆಗುತ್ತೆ, ಇಲ್ಲೆಲ್ಲ ಕತ್ತೆಲ್ಲ ಕಪ್ಪು ಈ ಥರ ಎಲ್ಲ ಆಗುತ್ತೆ. ಬಾಯ್ ಬೇಬಿ ಇರುವವರಿಗೆ ಆ ಥರ ಅಂತ ಹೆಚ್ಚು ಆಗೋದಿಲ್ಲ, ಕೆಲವರಿಗೆ ಏನೂ ಆಗೋದಿಲ್ಲ, ಪಿಂಪಲ್ಸ್ ಆಗೋದಿಲ್ಲ. ನಾವು ಹೇಗಿರ್ತೀವಿ ಹಾಗೆ ಇದ್ದೆ ನಾನು. ಹಾಗೆ ಪ್ರೆಗ್ನೆಂಟ್ ಟೈಮಲ್ಲಿ ನಾನು ಹೇಗಿದ್ನೋ ಡೆಲಿವರಿ ತನಕನೂ ಹಾಗೇ ಇತ್ತು ನನ್ನ ಫೇಸು. ಏನೇ ಒಂದು ಕಪ್ಪಾಗಿರ್ಬೋದು, ಒಂದು ಮೂಗು ಇಷ್ಟು ದಪ್ಪ ಇರ್ಬೋದು, ಸ್ಕಿನ್ನಲ್ಲಿ ಏನಾದರೂ ಒಂದು ಅಲರ್ಜಿ ಇರ್ಬೋದು, ಏನು ಕೂಡ ಇರಲಿಲ್ಲ. ಹಾಗೆ ಕಾಲು ಊತ ಕೂಡ ಇರಲಿಲ್ಲ ನನಗೆ.
ಇದೆಲ್ಲ ಬಾಯ್ ಬೇಬಿ ಲಕ್ಷಣ ಅಂತ ಹೇಳ್ತಾರೆ. ನಾನು ಕೇಳಿದ್ದೆ, ನನಗೆ ಕೇಳಿ ತಿಳ್ಕೊಂಡಿರೋದಕ್ಕೋಸ್ಕರ ನಾನು ನಿಮ್ಮ ಹತ್ರ ನನಗೆಷ್ಟು ತಿಳಿದಿದೆ ನೋಡಿ ಅಷ್ಟು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಂಡಿದ್ದೀನಿ. ಇದರಲ್ಲಿ ಯಾವ್ದಾದ್ರು ನಿಮಗೆ ಅನ್ವಯಿಸಿದರೆ, ನಿಮ್ಮ ಡೆಲಿವರಿ ಆಗಿರೋರು ಯಾರು ಇದ್ದರೆ, ನಾನು ಹೇಳೋದು ನಿಜ ಆಗಿದ್ದರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇದೇ ಆಗಿತ್ತು ಇವತ್ತಿನ ಪುಟಾಣಿ ಒಂದು ವ್ಲಾಗು. ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲ್ಗೆ ನೀವು ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಮತ್ತೆ ಹೊಸದೊಂದು ವ್ಲಾಗ್ನಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್.